Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಏರ್ ಕೂಲರ್ನ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇವಾಗ ತುಂಬ ಸೆಕೆ, air cooler ಬೇಕೇ ಬೇಕಾಗುತ್ತೆ. ಇದು ಕಡಿಮೆ ರೇಟಿಂದು ಮಾಮೂಲಿ ಅಂತ ಹೇಳಿದರೆ ಈ ಥರನೇ ಸಿಗೋದು. ಹಾಗಾಗಿ ಇದಕ್ಕೆ ನೀರು ಹಾಕ್ಕೊಂಡು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಇದರಲ್ಲೂ ಕೂಡ ತುಂಬ ಕಂಪ್ನಿಗಳಲ್ಲಿ ಏರ್ ಕೂಲರ್ಸು ಸಿಗುತ್ತೆ. ಇದು ಬಂದು ಬಜಾಜ್ ಕಂಪ್ನಿ ಕಂಪ್ನಿದು ಏರ್ ಕೂಲರು. ನೋಡಿ, ಇದರಲ್ಲಿ ಈ ಥರ ಬಟನ್ಸ್ ಇದೆ. ಇದು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಡ್ಜಸ್ಟ್ಮೆಂಟ್ ಇದೆ. ಇದು ಕೂಲರು ಹೈ ಬೇಕಾದ್ರೆ ಹೈ, ಮತ್ತು ಸ್ವಲ್ಪ ಮೀಡಿಯಮ್ಮು, ಮತ್ತು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ಫ್ರಂಟಲ್ಲಿ ಫ್ಯಾನ್ ವ್ಯವಸ್ಥೆ ಇದೆ. ಇದು ಲೋವರ್ ಅಂತ ಹೇಳಿ, ಇದು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಅಂದರೆ ಹೈಟ್ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಡೌನ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಈ ಥರ ಸೆಂಟ್ರಲ್ಲಿ ಹೈಟು ಮತ್ತು ಡೌನ್ ಬೇಕಾದ್ರೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಇದು ಬಂದು ನಾವು ನೀರು ಹಾಕ್ತೀವಲ್ಲ ಇದಕ್ಕೆ, ಅದು ನಮಗೆ ಮಿನಿಮಮ್ಮಿಂದ ಮ್ಯಾಕ್ಸಿಮಮ್ ಎಷ್ಟು ನೀರು ಇರಬೇಕು ಅಂತ ತೋರಿಸುತ್ತೆ. ನೋಡಿ, ಮ್ಯಾಕ್ಸಿಮಮ್ ಇಲ್ಲಿಂದ ಇದನ್ನು ಮ್ಯಾಕ್ಸಿಮಮ್ ಎಷ್ಟು ನೀರು ಇರಬೇಕು ಅಂತ ತೋರಿಸುತ್ತೆ. ಇದು ನಾವು ನೀರು ಹಾಕ್ದಂಗೆ ಇದು ಕೆಂಪುದು ಬಟನ್ನು ಮೇಲೆ ಬರುತ್ತೆ. ಪಕ್ಕದಲ್ಲೇ ಮತ್ತು ಕೂಲರ್ ಕಂಟ್ರೋಲ್ ಕೂಡ ಇದೆ. ನಿಮಗೆ ಎಷ್ಟು ಬೇಕಾಗುತ್ತೆ ಕೂಲು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಮಿನಿಮಮ್ಮು, ಮ್ಯಾಕ್ಸಿಮಮ್ಮು ಮತ್ತು ಹೈ ಕೂಡ ಇರುತ್ತೆ. ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಇದು ಸೆಂಟ್ರಲ್ಲಿ ನೋಡಿ, ಈ ಥರ ಓಪನ್ ಮಾಡಿದರೆ ಇಲ್ಲಿ ನೀರು ಹಾಕಲಿಕ್ಕೆ ಈ ಥರ ಓಪನ್ ಮಾಡಿಕೊಂಡು ಇಲ್ಲಿ ಸಹ ನೀರು ಹಾಕ್ಬೋದು. ಇದು ಬಂದು ಒಂದು ಐವತ್ತು ಲೀಟ್ರ್ ಕೆಪಾಸಿಟಿ ಇರುವಂಥ air cooler ಆಗಿದೆ. ಅಂದರೆ ಒಂದು ಮೂರು ಮೂರಿಂದ ನಾಲ್ಕು ಕೊಡಪಾನ ನೀರು ಹಿಡಿಯುತ್ತೆ. ಪಕ್ಕದಲ್ಲಿ ಈ ಥರ ಓಪನ್ ಇರುತ್ತೆ. ಇದಕ್ಕೆ ಮತ್ತೆ ಬತ್ತುಲ್ಲು ಅಂತ ಹೇಳ್ತೀವಲ್ಲ, ಅಂದರೆ ನೆಲ್ಲು ಹುಲ್ಲನ್ನು ಈ ಥರ ಒಳಗೆ ಹಾಕಿ ರೆಡಿ ಮಾಡಿರ್ತಾರೆ. ಇಲ್ಲಿ ಇದರಲ್ಲೇ ಪಕ್ಕದಲ್ಲೇ ಒಂದು ನೀರು ಸಪ್ಲೈಗೆಗೋಸ್ಕರ ಈ ಥರ ಅಲ್ಟರ್ನೇಟ್ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಪೈಪ್ ಅಟ್ಯಾಚ್ ಮಾಡಿದ್ವಿ ಅಂದರೆ ಡೈರೆಕ್ಟಾಗಿ ನೀರು ಕೂಡ ಹಾಕೋಬೋದು.
ನೋಡಿ, ಈ ಥರ ಇದೆ. ಇದಕ್ಕೆ ಭತ್ತ ಹುಲ್ಲು ಅಂತ ಹೇಳ್ತೀವಲ್ಲ, ನೆಲ್ಲು ಹುಲ್ಲನ್ನು ಒಳಗೆ ಎಲ್ಲ ಚೆನ್ನಾಗಿ ಹಾಕಿಬಿಟ್ಟು ಅದಕ್ಕೆ ಈ ಥರ ನೆಟ್ಟನ್ನು ಮೇಲ್ಗಡೆಯಿಂದ ನೆಟ್ ಹಾಕಿದ್ದಾರೆ. ಕೂಲು ಜಾಸ್ತಿ ಕೂಲು ಹೀರ್ಕೊಳ್ಳುತ್ತೆ ಅಂಥೇಳಿ, ಕೂಲಿಂಗ್ ಇರುತ್ತೆ ಅಂತ ಹೇಳಿ ಈ ಥರ ಮಾಡಿದ್ದಾರೆ. ನೋಡಿ, ಬ್ಯಾಕ್ ಸೈಡ್ ಕೂಡ ಇದೇ ಥರ ಇದೆ. ನೋಡಿ, ಈ ಥರ ತುಂಬ ಚೆನ್ನಾಗಿದೆ. ಬಡವರಿಗೆಲ್ಲ ಕೈಗೆಟುಕುವ ಬೆಲೆಯಲ್ಲಿ ಸಿಗುವಂತೆ ನಾಲ್ಕರಿಂದ ಐದು ಸಾವಿರದಲ್ಲಿ ಈ ಥರ ಕೂಲರ್ಗಳು ಸಿಗುತ್ತೆ. ನೋಡಿ, ಈ ಥರ ಓಪನ್ ಮಾಡ್ಬೋದು. ಇದನ್ನು ಸೈಡ್ಸ್ ಬಟನ್ ಇರುತ್ತಲ್ಲ, ಅದನ್ನ ಬಟನ್ ರಿಮೂವ್ ಮಾಡಿದರೆ ಸಾಕು, ಈ ಥರ ಓಪನ್ ಆಗುತ್ತೆ. ನೋಡಿ, ಒಳಗಡೆ ಯಾವ ಥರ ಇದೆ ಅಂತ. ನೋಡಿ, ಇದು ನಲವತ್ತರಿಂದ ಐವತ್ತು ಲೀಟ್ರಷ್ಟು ನೀರು ಹಿಡಿಯುತ್ತೆ. ತುಂಬ ಚೆನ್ನಾಗಿ ಕೂಲಾಗಿರುತ್ತೆ ಇದು. ಇವಾಗ ಎಂಕರು ತುಂಬ ಬಿಸಿಲು, ತುಂಬ ಬಿಸಿಲು ಜಾಸ್ತಿ. ಬೇಸಿಗೆಗಾಲದಲ್ಲಿ air cooler ಬೇಕೇ ಬೇಕಾಗುತ್ತೆ. ಅಂತ ತುಂಬ ಬಿಸಿಲಿಗೆ ಫ್ಯಾನ್ ಆನ್ ಮಾಡಿದರೂ ಕೂಡ ಸಹ ಕೂಲ್ ಆಗಲ್ಲ. ಯಾಕಂದರೆ ಫ್ಯಾನ್ ಕೂಡ ಬಿಸಿ ಗಾಳಿನೇ ಬರುತ್ತೆ ಫ್ಯಾನಿಂದ. ಹಾಗಾಗಿ ಈ ಥರ air cooler ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ. ಒಂದು ರೂಮು ಅಥವಾ ಒಂದು ದೊಡ್ಡ ಹಾಲ್ ಇತ್ತಂದರೆ ಫುಲ್ ಅದ್ರ ತುಂಬಾ ಕೂಲಾಗಿರುತ್ತೆ. ನೋಡಿ, ಈ ಥರ ನೀರು ಹಾಕಿಬಿಟ್ಟು ಈ ಥರ ಕ್ಯಾಪ್ ಅದನ್ನು ಕ್ಲೋಸ್ ಮಾಡಿದರೆ ಆಯಿತು ಅಷ್ಟೆ. ನೋಡಿ, ಈ ಥರ ಬಟನ್ ತಿರುವಿದರೆ ಕ್ಲೋಸ್ ಆಗುತ್ತೆ. ನೋಡಿ, ಇವಾಗ ಆನ್ ಮಾಡಿದ್ದೀನಿ. ನೋಡಿ, ನೀರು ಹಾಕಿರೋದ್ರಿಂದ ಸ್ವಲ್ಪ ಹೈ ತೋರಿಸ್ತಾ ಇದೆ ಇಲ್ಲಿ ರೆಡ್ ಬಟನ್ನು. ನೋಡಿ, ಇವಾಗ ಕೂಲರ್ನ ಆನ್ ಮಾಡಿದ್ದೀನಿ. ಸ್ವಲ್ಪ ಸೌಂಡ್ ಬರುತ್ತೆ. ಇದು ಫಸ್ಟ್ ಫಸ್ಟ್ ಹೊಸ್ದಾಗಿ ಸ್ವಲ್ಪ ಸೌಂಡ್ ಇರುತ್ತೆ. ನೀರು ಜಾಸ್ತಿ ಹಾಕೋ ಹಾಕೋದ್ರಿಂದ ಸೌಂಡ್ ಕಡಿಮೆ ಆಗುತ್ತೆ. ನೋಡಿದ್ರಲ್ವ ಯಾವ ಥರ ಯೂಸ್ ಮಾಡೋದು ಹೇಗೆ ಅಂತ. ಕಡಿಮೆ ರೇಟಲ್ಲೇ ಬಡವರಿಗೆ ಕೈಗೆಟುಕುವ ಬೆಲೆಯಲ್ಲೇ ಏರ್ ಕೂಲರ್ನ ತಗೋಬೋದು.